ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ 2nd puc ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿ ಇರುವಂಥದ್ದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ 2nd puc ವಿದ್ಯಾರ್ಥಿಗಳು ಏನಾದರೂ ನೋಡ್ತಾರೆ ತಪ್ಪದೆ subscribe ಮಾಡ್ಕೊಳ್ಳಿ. Subscribe ಮಾಡಿಕೊಂಡು ನೋಡ್ತಿರುವಂಥ ವಿದ್ಯಾರ್ಥಿಗಳಿಗೆ ನಮ್ಮ instagram page ಕೂಡ ಇದೆ, ಅಲ್ಲಿ ಬಂದು ಕೂಡ ಫಾಲೋ ಕೂಡ ಮಾಡಿ. ನಿಮ್ಮ ಹೆಚ್ಚಿನ ಪ್ರಶ್ನೆಗಳೇನೋ ಇದ್ದರೆ ಅಲ್ಲಿ ಬಂದು ಕೇಳ್ಬೋದು, ಅಲ್ಲಿ ಉತ್ತರಿಸಲು ಪ್ರಯತ್ನಿಸುತ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ವಿದ್ಯಾರ್ಥಿಗಳ 2nd puc ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ ಯಾವ ರೀತಿಯಾಗಿರುತ್ತೆ, ಯಾವುದು ಬರುತ್ತೆ ಹಾಗೂ ಎಷ್ಟು ಎಷ್ಟು ಸ್ಟ್ರಾಟಜಿಯಲ್ಲಿ ನಿಮಗೆ ಒಂದು ಕ್ವಶನನ್ನು ಕೇಳ್ತಾರೆ, ಇದರ ಬಗ್ಗೆ ಎಲ್ಲ ವಿಡಿಯೋಗಳು ಬರ್ತಾ ಇದೆ, ಬಂದಾಗಿವೆ. ಈಗ ಇವತ್ತಿನ ಒಂದು ವಿಡಿಯೋದಲ್ಲಿ 2nd puc ವಿದ್ಯಾರ್ಥಿಗಳು ಕ್ವಶನ್ ಪೇಪರ್ ಮೇಲೆ ಯಾವುದೇ ರೀತಿಯಾಗಿ ಮಾರ್ಕನ್ನು ಮಾಡಬಾರ್ದು. ಕ್ವಶನ್ ಪೇಪರ್ ಒಂದು ಯಾವ ರೀತಿಯಾಗಿ ಕೊಟ್ಟಿರ್ತಾರೆ ಅದೇ ರೀತಿಯಾಗಿ ಇರಬೇಕು. ಏನಾದರೂ ಒಂದು ರಫ್ ವರ್ಕ್ ಮಾಡಬೇಕಂತಂದರೆ ಕ್ವಶನ್ ಪೇಪರ್ ಮೇಲೆ ಯಾವುದೇ ರೀತಿಯಾಗಿ ಮಾಡಲೇಬೇಡಿ. ನಿಮ್ಮ ಆನ್ಸರ್ ಶೀಟ್ನಲ್ಲಿ ಲಾಸ್ಟ್ ಒಂದು ಹಾಳೆ ಇರುತ್ತೆ, ಅದರಲ್ಲಿ ರಫ್ ವರ್ಕ್ ಆಗಿ ಒಂದು ಮೀಸಲಿಡ್ತಾರೆ, ಅದರಲ್ಲಿ ಬೇಕಾದರೆ ನೀವು ರಫ್ ವರ್ಕನ್ನು ಮಾಡ್ಬೋದು. ಕ್ವಶನ್ ಪೇಪರ್ ಮೇಲೆ ಯಾವುದೇ ರೀತಿಯಾಗಿ ಅನ್ನೆಸೆಸರಿಯಾಗಿ ತಿದ್ದೋದಾಗಲಿ ಗೀಚೋದಾಗಲಿ ಮಾಡಬೇಡಿ. ಒಂದು ವೇಳೆ ಸ್ಕ್ವಾಡ್ ಬಂದರೆ ಡಿಬರ್ ಆಗುವ ಚಾನ್ಸಸ್ ಹೆಚ್ಚಿರುತ್ತೆ. ದಯವಿಟ್ಟು ಆ ಕೆಲಸವನ್ನು ಮಾತ್ರ ಮಾಡಬೇಡಿ ಅಂತ ಹೇಳ್ತಿದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದಾರೆ, ಆದರೆ ಹಲವಾರು ವಿದ್ಯಾರ್ಥಿಗಳಿಗೆ ಭಯ ಆಗ್ತಾ ಇದೆ ಅಂತಂದರೆ ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯಾಗಿ 2nd puc ಈ ಸಲ ಎಕ್ಸಾಮ್ ಸ್ಟ್ರಿಕ್ ಆಗಿ ಏನೋ ನಡೆಯುವುದಿಲ್ಲ. ಯಾವ ರೀತಿ ಹಿಂದಿನ ವರ್ಷದಲ್ಲಿ ನಡೆಯುತ್ತೋ ಅದೇ ರೀತಿ ನಡೆಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ನಮ್ಮ ಚಾನಲ್ಗೆ ಇನ್ನೂ subscribe ಆಗದ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ. ಮುಂದಿನ ಎಲ್ಲ ರೀತಿಯ ಒಂದು ಅಪ್ಡೇಟ್ಗಳಿಗಾಗಿ ತಪ್ಪದೆ ಲೈಕ್ಸ್ ನೀಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.